ಎಲ್ಲ ತಾಯಿಯಂದಿರಿಗೂ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ನಾನು ಇವತ್ತು ಒಬ್ಬ ತಾಯಿಯಾಗಿ ಜೊತೆಗೆ ಶಿಕ್ಷಕಿಯಾಗಿ ಯಶಸ್ವಿ ಜೀವನ ನಡೆಸಲು ಕಾರಣ ನನ್ನ ತಾಯಿ. ನನ್ನ ತಾಯಿಗೆ ನಾನು ಯಾವತ್ತೂ thanks ಹೇಳಿಲ್ಲ. ನನ್ನ ತಾಯಿ ಓದು ಬರಹ ಬರೆಯ ಬರೆಯಲು ಬರದ ಒಬ್ಬ ಹಳ್ಳಿ ಮುಗ್ಧೆ, ಹೆಬ್ಬೆಟ್ಟು. ಆದರೂ ನನ್ನನ್ನು ಇವತ್ತು ನೂರಾರು ಮಕ್ಕಳಿಗೆ ವಿದ್ಯೆ ನೀಡುವಂತಹ ಮಟ್ಟಕ್ಕೆ ಬೆಳೆಸಿದ ನನ್ನ ತಾಯಿಗೆ ಕೋಟಿ ಕೋಟಿ ನಮನಗಳು. ಹಾಗೆಯೇ ಎಲ್ಲರಿಗೂ ಅಕ್ಕ ತಾಯಿಯ ಸ್ಥಾನದಲ್ಲಿ ಇರ್ತಾರೆ. ನನಗೂ ಸಹ ನನ್ನ ಅಕ್ಕ ತಾಯಿಗಿಂತ ಒಂದು ಕೈ ಮಿಗಿಲು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ನನ್ನ ತಾಯಿ, ನನ್ನ ಅಕ್ಕ ಹಾಗೂ ಎಲ್ಲ ತಾಯಿಯಂದಿರಿಗೂ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು.
ಅಮ್ಮ ಅಮ್ಮ ಎನು ಪದವಿ ಒಂದು ಸುಂದರ ಕಾವ್ಯ. ಅಮ್ಮ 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 ಎನು ರಾಗ ಒಂದು ಮೋಹಕ ರಾಗ. ಎಂದೆಂದು ಎಂದೆಂದು ಕಂದ ಕಲಿವ ಮೊದಲ ಮಾತು ಅಮ್ಮನೇ, ಧರೆಯಲ್ಲಿ ಅವನು ಅರಿವ.